ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. Welcome back to my YouTube channel Praveeninfoworld ಸ್ನೇಹಿತರೆ. ಸೊ ಬನ್ನಿ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಅತ್ಯಂತ ಪ್ರಮುಖವಾದ ಒಂದು ನವೆಂಬರ್ 15ರ ಪ್ರಚಲಿತ ಘಟನೆಗಳು, currentaffairsಗಳ ಬಗ್ಗೆ ಡಿಸ್ಕಸ್ ಮಾಡೋಣ ಸ್ನೇಹಿತರೆ. ಸೊ ಬನ್ನಿ, ಈ ಒಂದು ವಿಡಿಯೋವನ್ನು ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವೋ ತಪ್ಪದೇ ಎಲ್ಲರೂ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿದರೆ ನಾವು ಮಾಡುವಂತಹ ವಿಡಿಯೋಗಳು ನಿಮಗೆ ನೋಟಿಫಿಕೇಷನ್ ಮುಖಾಂತರ ತಲುಪುತ್ತದೆ ಸ್ನೇಹಿತರೆ. ಸೊ ಬನ್ನಿ, ನವೆಂಬರ್ 15ರ currentaffairs ಪ್ರಚಲಿತ ಘಟನೆಗಳ ಬಗ್ಗೆ ನಾವು ಡಿಸ್ಕಸ್ ಮಾಡ್ತೋಣ ಇವತ್ತಿನ ಈ ಒಂದು ವಿಡಿಯೋದಲ್ಲಿ. ಬನ್ನಿ, ಇಲ್ಲಿ ನವೆಂಬರ್ 15ರಂದು ಪ್ರಮುಖವಾಗಿ ರಾಷ್ಟ್ರೀಯ ಬುಡಕಟ್ಟು ಹೆಮ್ಮೆಯ ದಿನ, ನ್ಯಾಷನಲ್ ಟ್ರೈಬಲ್ ಪ್ರೈಡ್ ಡೇ ಎಂಬ ಒಂದು ದಿನವನ್ನು ಆಚರಣೆ ಮಾಡಲಾಗುತ್ತದೆ ಸ್ನೇಹಿತರೆ. ನಂತರ ಇಲ್ಲಿ ಸ್ವತಂತ್ರ ಹೋರಾಟಗಾರ ಬಿರ್ಸಾ ಮುಂಡಾ ರವರ ಜನ್ಮದಿನವಾಗಿ ನವೆಂಬರ್ 15ರಂದು ಆಚರಣೆ ಮಾಡಲಾಗುತ್ತದೆ. 2021ರಿಂದ ಭಾರತ ಸರ್ಕಾರವು ಈ ಒಂದು ಬಿರ್ಸಾ ಮುಂಡಾರವರ ಜನ್ಮದಿನವನ್ನು 2020ರಿಂದ ಆಚರಣೆ ಮಾಡಲಾಗುತ್ತದೆ ಸ್ನೇಹಿತರೆ. ನಂತರ ಇಲ್ಲಿ ಪ್ರಮುಖವಾಗಿ ಕರ್ನಾಟಕ ರಾಜ್ಯ ಸರ್ಕಾರವು ಪರಿಶಿಷ್ಟ ಜಾತಿ ಅಂದರೆ SC ಕ್ಯಾಸ್ಟ್ನವರಿಗೆ ಒಳ ಮೀಸಲಾತಿಯ ಅನುಷ್ಠಾನವನ್ನು ಪರಿಶೀಲಿಸುವ ಸಲುವಾಗಿ ನಿವೃತ್ತ ನ್ಯಾಯಾಧೀಶರಾದ H N Nagamohan Das ರವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸಲಾಗಿದೆ. ನಂತರ ಕೇಂದ್ರ ಸರ್ಕಾರವು ಕೇಂದ್ರ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಶ್ರಾ ಅವರ ಅಧಿಕಾರಾವಧಿಯನ್ನು, ಅಂದರೆ ಇಲ್ಲಿ ಕೇಂದ್ರ ಸರ್ಕಾರದ ಕೇಂದ್ರ ವಿದೇಶಾಂಗ ನೀತಿಯ ಕಾರ್ಯದರ್ಶಿರವರಾದ ವಿಕ್ರಮ್ ಮಿಶ್ರಾ ರವರ ಅಧಿಕಾರಾವಧಿಯನ್ನು ಜುಲೈ 2026ರವರೆಗೆ ವಿಸ್ತರಿಸಲಾಗಿದೆ ಸ್ನೇಹಿತರೆ. ಸೊ ಇಲ್ಲಿ ಪ್ರೆಸೆಂಟ್ ಕೇಂದ್ರ ವಿದೇಶಾಂಗ ನೀತಿಯ ಮಂತ್ರಿ ಕೇಂದ್ರ ವಿದೇಶಾಂಗ ನೀತಿಯ ಮಂತ್ರಿ ಎಸ್ ಜೈಶಂಕರ್ ಅವರು ನೇಮಕವಾಗಿದ್ದಾರೆ. ಡೊಮಿನಿಕಾ ಗಣರಾಜ್ಯದ ಅತ್ಯುನ್ನತ ಪ್ರಶಸ್ತಿಯಾದ ಡೊಮಿನಿಕಾ ಅವಾರ್ಡ್ ಆಫ್ ಹಾನರ್ ಎಂಬ ಪ್ರಶಸ್ತಿಯನ್ನು 2024ರಲ್ಲಿ ಈ ಒಂದು ಪ್ರಶಸ್ತಿಯನ್ನು ನರೇಂದ್ರ ಮೋದಿರವರಿಗೆ ನೀಡಲಾಗುವುದು. ಯಾವುದು? ಡೊಮಿನಿಕಾ ಅವಾರ್ಡ್ ಆಫ್ ಹಾನರ್ ಪ್ರಶಸ್ತಿ. ಈ ಒಂದು ಪ್ರಶಸ್ತಿಯನ್ನು ಯಾವಾಗಿಂದ ನೀಡಲಾಗುತ್ತದೆ ಎಂಬುದನ್ನು ಇಲ್ಲಿ ನಾವು ತಿಳಿಯೋಣ ಬನ್ನಿ.
ಈ ಒಂದು ಪ್ರಶಸ್ತಿಯನ್ನು ಕೋವಿಡ್-19ರ ಸಂದರ್ಭದಲ್ಲಿ ಭಾರತ ಸರ್ಕಾರವು ಡೊಮಿನಿಕಾ ರಾಷ್ಟ್ರಕ್ಕೆ ಲಸಿಕೆ ಪೂರೈಸಿ ಸಹಾಯ ಮಾಡಿದ್ದಕ್ಕಾಗಿ ಈ ಒಂದು ಪ್ರಶಸ್ತಿಯನ್ನು ನೀಡಲಾಗುತ್ತದೆ. ಯಾವ ಪ್ರಶಸ್ತಿ? ಡೊಮಿನಿಕಾ ಅವಾರ್ಡ್ ಆಫ್ ಹಾನರ್ ಪ್ರಶಸ್ತಿ. ಈ ಪ್ರಶಸ್ತಿಯನ್ನು 2024 ನವೆಂಬರ್ 15ರಂದು ನರೇಂದ್ರ ಮೋದಿರವರಿಗೆ ನೀಡಲಾಗುತ್ತದೆ ಸ್ನೇಹಿತರೆ ಎಂಬುದನ್ನು ನಾವು ಇಲ್ಲಿ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗುತ್ತದೆ. ತದನಂತರ ಇಲ್ಲಿ 2024ನೇ ಸಾಲಿನ ಇಂಡಿಯಾ ಇಂಟರ್ನ್ಯಾಷನಲ್ ಟ್ರೇಡ್ ಫೇರ್ 2024 ಈ ಒಂದು ಸಭೆಯು 14ರಿಂದ 17ರವರೆಗೆ ನಡೆಯಲಿದೆ. ಭಾರತವು ಪ್ಯಾನ್ಸ್ಟರ್ ಏರ್ ಡಿಫೆನ್ಸ್ ಸಿಸ್ಟಮನ್ನು ಖರೀದಿಸುವ ಸಲುವಾಗಿ ರಷ್ಯಾ ರಾಷ್ಟ್ರದೊಂದಿಗೆ ಒಪ್ಪಂದ ಮಾಡಿಕೊಂಡಿದೆ. ಮತ್ತು ಭಾರತ ಡೈನಾಮಿಕ್ ಲಿಮಿಟೆಡ್, ರಷ್ಯಾದ ರೋಸೋಬೋರೋನೆಕ್ಸ್ಪೋರ್ಟ್ ಕಂಪನಿಗಳು ಈ ಒಂದು ಒಪ್ಪಂದವನ್ನು ಮಾಡಿಕೊಂಡಿದೆ ಸ್ನೇಹಿತರೆ ಎಂಬಲಿಕ್ಕೆ ನಾವು ಹೇಳಲಿಕ್ಕೆ ಸಾಧ್ಯವಾಗುತ್ತದೆ. ಮತ್ತು ಇತ್ತೀಚೆಗೆ State of Food and Agriculture 2024 ವರದಿಯನ್ನು FAO, Food and Agricultural Organisation ಎಂಬ ಒಂದು ಸಂಘಟನೆಯು ಪ್ರಕಟಿಸಿತು. FAO ಇದರ full form Food and Agriculture Organisation. ಈ ಒಂದು FAO, Food and Agricultural Organisation ಎಂಬ ಒಂದು ಸಂಸ್ಥೆಯನ್ನು 16 ಅಕ್ಟೋಬರ್ 1945ರಲ್ಲಿ ಸ್ಥಾಪನೆ ಮಾಡಲಬಹುದು. ಮತ್ತು ಈ ಒಂದು ಸಂಸ್ಥಾಪನೆಯ ಕೇಂದ್ರ ಕಚೇರಿಯಲ್ಲಿದೆ ಅಂತ ನೋಡೋದಾದರೆ ರೋಮ್, ಇಟಲಿಯ ರೋಮ್ನಲ್ಲಿ ಈ ಒಂದು ಕೇಂದ್ರ ಕಚೇರಿಯನ್ನು ಸ್ಥಾಪನೆ ಮಾಡಲಾಗುತ್ತಿದೆ ಸ್ನೇಹಿತರೆ. ಮತ್ತು ವಿಶ್ವ ಆಹಾರ ದಿನ ಅಕ್ಟೋಬರ್ 16ರಂದು ಆಚರಣೆ ಮಾಡಬಹುದು ಸ್ನೇಹಿತರೆ. ಸೊ ಸ್ನೇಹಿತರೆ, thank you. ನಾಳೆ ನವೆಂಬರ್ 16ರ ಪ್ರಚಲಿತ ಘಟನೆಗಳು, currentaffairsಗಳ ಬಗ್ಗೆ ಡಿಸ್ಕಸ್ ಮಾಡೋಣ. ಎಲ್ಲರೂ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. Thank you ಸ್ನೇಹಿತರೆ, ಧನ್ಯವಾದಗಳು.